R P info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಯೂನಿವರ್ಸಿಟಿ ಆಫ್ ಕ್ಯಾಲಿಕಟ್ಗೆ ಸಂಬಂಧಪಟ್ಟಂತೆ ಆ, ಸಹಾಯಕ ಪ್ರಾಧ್ಯಾಪಕರ ಹುದ್ದೆಗಳಿಗೆ ಅರ್ಜಿಯನ್ನು ಆಹ್ವಾನಿಸಲಾಗಿದೆ. ಇಂಟ್ರೆಸ್ಟೆಡ್ ಇದ್ದರು, ನೆಟ್ ಪಾಸ್ ಆದವರು, ಪಿ ಎಚ್ ಡಿ ಆದಂಥ ಅಭ್ಯರ್ಥಿಗಳು ಅರ್ಜಿಯನ್ನು ಹಾಕ್ಬೋದು. ಇದಕ್ಕೆ ಸೆಟ್ ಸಂಬಂಧಪಡೋದಿಲ್ಲ. ಆ, ಹೀಗಾಗಿ ಈ ಯಾರೆಲ್ಲ ಇಂಟ್ರೆಸ್ಟ್ ಇದ್ದರೆ ಅವರು ಮ್, ಹಾಕ್ಬೋದು. ಇಲ್ಲಿ ಸಬ್ಜೆಕ್ಟನ್ನು ನೋಡ್ತಾ ಬರ್ದು ಇದು ಆಲ್ಮೋಸ್ಟ್ ಆಗಿ ಎರಡು ಏಳು ಎರಡು ಸಾವಿರದ ಇಪ್ಪತ್ನಾಲ್ಕು ಕೊಟ್ಟಿದ್ದಾರೆ. ಮೋಸ್ಟ್ಲಿ ಇನ್ನೂ ಟೈಮ್ ಇದೆ. ಆ, ಯಾಕಂತಂದ್ರೆ ಅಧಿಸೂಚನೆ ಹೊರಡಿಸಿದ ಒಂದು ಹದಿನೈದು ದಿನದ ನಂತರ ಆನ್ಲೈನ್ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಟೈಮ್ ಕೊಡ್ತಾರೆ. ಹೀಗಾಗಿ ಆಗಸ್ಟ್ ಹದಿನೈದರವರೆಗೆ ಇದರ ಅವಕಾಶ ಇರ್ಬೋದು. ನೀವು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿಕೊಂಡು ಅಥವಾ ವೆಬ್ಸೈಟ್ ಇದಕ್ಕೆ ಹೋಗಿ, ಯೂನಿವರ್ಸಿಟಿ ವೆಬ್ಸೈಟ್ಗೆ ಹೋಗಿ ನೀವು ಅರ್ಜಿಯನ್ನು ಹಾಕ್ಬೋದು. ಪೋಸ್ಟ್ಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ ಇಲ್ಲಿ ನೋಡ್ಬೋದು ನೀವು ಪೋಸ್ಟ್ಗಳನ್ನು. ಬಾಟ್ನಿ ಎರಡಿದೆ, ಬಾಟ್ನಿ ಎರಡಿದೆ, ಬಯೋಟೆಕ್ ಒಂದಿದೆ, ಕೆಮಿಸ್ಟ್ರಿ ಎರಡಿದೆ, ಕಾಮರ್ಸ್ ಆ್ಯಂಡ್ ಮ್ಯಾನೇಜ್ಮೆಂಟ್ ಸ್ಟಡಿ ಒಂದಿದೆ, ಕಂಪ್ಯೂಟರ್ ಸೈನ್ಸ್ ಒಂದಿದೆ, ಎಜುಕೇಷನ್ ಎರಡಿದೆ, ಇಂಗ್ಲೀಷ್ ಎರಡಿದೆ, ಹಿಂದಿ ಒಂದಿದೆ, ಲಾಸ್ ಲೈಫ್ ಸೈನ್ಸ್ ಒಂದಿದೆ, ನೆಕ್ಸ್ಟು ಮಲಯಾಳಂ ಒಂದಿದೆ, ಮ್ಯಾಥಮೆಟಿಕ್ಸ್ ಒಂದಿದೆ, ನ್ಯಾನೋ ಟೆಕ್ನಾಲಜಿ ಒಂದಿದೆ, ಫಿಸಿಕ್ಸ್ ಎರಡಿದೆ, ಸ್ಟ್ಯಾಟಿಕ್ಸ್ ಒಂದಿದೆ, ಜಿಯೋಲಜಿ ಒಂದಿದೆ. ಒಟ್ಟು ಇಪ್ಪತ್ತೊಂದು ಹುದ್ದೆಗಳಿಗೆ ಅರ್ಜಿಯನ್ನು ಹಾಕಿದ್ದಾರೆ. ಹೀಗಾಗಿ ಅ- ಅರ್ಜಿಯನ್ನು ಕಾಲ್ ಮಾಡಿದ್ದಾರೆ. ಆ, ನೀವು ಇಂಟ್ರೆಸ್ಟ್ ಇದ್ದವ್ರು ನಿಮ್ಮ ಸಬ್ಜೆಕ್ಟಿಗೆ ಹಾಕ್ಬೋದು. ಮತ್ತು ಇಲ್ಲಿ ಏಜ್ ಲಿಮಿಟ್ ನೋಡ್ತಾ ಬರೋದಾಗಿತ್ತು ಅಂದರೆ not more than fifty years ಅಂತ ಕೊಟ್ಟಿದ್ದಾರೆ. ಅಂದರೆ ಮೋಸ್ಟ್ಲಿ ಆ ಕ್ಯಾಲ್ಕಟ್ಟ ಯೂನಿವರ್ಸಿಟಿಲಿ ಐವತ್ತು ವರ್ಷ ಇರಬಹುದೇನೋ ವಯೋಮಿತಿ, ಅರ್ಜಿ ಹಾಕುವಂಥ ವಯೋಮಿತಿ. Okay, S C S T O B C ಈ ರೀತಿ ಇದೆ. ಯಾರೆಲ್ಲ ಇಂಟ್ರೆಸ್ಟ್ ಇದ್ದೀರಿ ಅವರು ಹಾಕಿ. ಉಳಿದಂತೆ ಎಲ್ಲವೂ ಪರ್ಮನೆಂಟ್ ಪೋಸ್ಟ್ ಅಂತ ಕೊಟ್ಟಿದ್ದಾರೆ. Nature of vacancy permanent permanent ಅಂತ ಕೊಟ್ಟಿದ್ದಾರೆ. Okay, thank you.